ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದೊಂದು ಫೋರ್ಸ್ TT ಕಳಿಸ್ಕೊಡಿದ್ರಲ್ಲ?
ಯಾವ್ರಿ?
TT ಗಾಡಿ.
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 11 ರೀ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಐದನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್ ಡಾಕ್ಯುಮೆಂಟ್ಸ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್, ಮೀಟ್ರು ಕೆಟ್ಟೋಗಿತ್ತು, ಮತ್ತೊಂದು ಮೀಟ್ರ್ ಹಾಕ್ಸಿದ್ದೀನಿ.
Tyre condition?
Tyre condition ನಾಲ್ಕು, ಮೊನ್ನೆ ಡಿಸೆಂಬರ್ನ ಜನವರಿಯಾಗ ನಾಲ್ಕಕ್ಕೆ ನಾಲ್ಕು ಸೀಲ್ ಟೈರ್ ಹಾಕ್ಸಿದ್ದೆ. ಒಂದು ಮೊನ್ನೆ ಒಂದು ಬ್ಲಾಸ್ಟ್ ಆಗಿ ಇದಾಗಿದೆ, ಮಾಮೂಲು ಅರ್ಧ ಸೀಲ್ ಮೇಲೇನೆ ಇದೆ.
ಹ್ಞೂ ಹ್ಞೂ
ಮೂರು ಫುಲ್ ಕಂಡೀಷನ್ ಇದೆ ಫುಲ್. ಅದನ್ನ ಮತ್ತೆ 6 ತಿಂಗಳಾಯ್ತು ಅಷ್ಟು, 4 ತಿಂಗಳಾಯ್ತು ಹಾಕ್ಸಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ, 1 ಲಕ್ಷ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಕ್ಲಿಯರ್ ಮಾಡಿ ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದೇ ಸರ್, ಆಗಿರುವ ಸರ್, ಅಷ್ಟೇ ಐಡಿಯಾ ಇಲ್ಲ.
ಹ್ಞೂ ಹ್ಞೂ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಎಲ್ಲ ಈ ಕ್ಲಾಸ್ ಐತೆ ಸರ್, ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು?
ಸರ್, ನಮಗೆ ನೋಡಿ ಸರ್, 10 ಕೊಡಕತ್ತಿದ್ರಿ ಸರ್, 10 ಮೇಲೇನೆ ಇದೆ.
12 ಸೀಟರ್ ಇದು?
ಹಾ, 12 3, 12 3 ಪ್ಲಸ್ ಇಲ್ಲ, 13 ಪ್ಲಸ್ ಅಂದ್ರಿ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಸರ್, ಗಾಡಿ ನಿಮ್ಗೆ ಹಾಕಿನ ಹಂಗೆ ಐತಿ ನೋಡ್ರಿ.
ಲೈಟಿಂಗ್ಸ್ ಸಿಸ್ಟಮ್ ಎಲ್ಲ ಇದೆಯಾ? ಟಿವಿ?
ಎಲ್ಲ ಐತಿ ಸರ್, ಲೈಟಿಂಗ್ ಸಿಸ್ಟಮ್ ಎಲ್ಲ ಇದೆ. ಮೊನ್ನೆ ಬ್ಯಾಟ್ರಿ ಹೊಸದ್ ಹಾಕ್ಸಿನಿ. ಮತ್ತೆ UPS ಹೊಸದ್ ಹಾಕ್ಸಿನಿ. ಆಮೇಲೆ ಮೊನ್ನೆ ಇದ್ರಾಗ ಕಾಶಿ ಹೋದಾಗ ಇಂಜಿನ್ ಕೂಡ ಮಾಡಿಸಿದೀನಿ ನೋಡಿ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನೇನಿಲ್ಲ ಸರ್. ಯಾವ ಸರ್?
ಡೆಂಟು ಕ್ರಚಸ್?
ಡೆಂಟ್ ಕ್ರಾಚಸ್ ಏನಿಲ್ಲ ಸರ್, ಅಷ್ಟೊಂದು ಇಲ್ಲ ಬಿಡಿ ಸರ್. ಮಾಮೂಲು ಎಲ್ಲಾನ ಕ್ರಾಚಸ್ ಮಾಮೂಲಿ ಇರುತ್ತೆ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಅಲ್ಲಿ ರಾಯಚೂರು ಪಕ್ಕದಲ್ಲಿ ಮಮದಾಪುರ್ ಅಂತೇಳಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 8 ಲಕ್ಷ ಹೇಳಿದೀನಿ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಇದು ಗಾಡಿ?
ಸರ್, ಒಂದು 10-20 ಸಾವಿರ ಆ ಕಡೆ ಈ ಕಡೆ ಮಾಡೋಣ ಸರ್.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಆಗುತ್ತೆ ಸರ್.
ಮಾಡಲ್ ಎಷ್ಟು ಗಾಡಿ, 2000?
ಸರ್, 2011 ಮಾಡಲು.
11.
ಐದನೇ ಓನರು. ಗಾಡಿ ಸೌಂಡ್ ಗಂಡು ಚೆನ್ನಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
7.80 ಫೈನಲ್ ಆಗುತ್ತೆ.
7.80 ಫೈನಲ್ ಆಗುತ್ತೆ.
ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಮಮದಾಪುರ್, ರಾಯಚೂರು ಜಿಲ್ಲೆ, ರಾಯಚೂರು ತಾಲೂಕು, ಮಮದಾಪುರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಅದು.
Thank you.
S.